ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದೇವ್. ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತಿರುವ ಕೋಲಾಹಲಗಳನ್ನ ಗಮನಿಸ್ತಾ ಇದ್ರೆ ಯಾರು ಸರಿ ಯಾರು ತಪ್ಪು ಅಂತ ಜಡ್ಜ್ಮೆಂಟ್ ಕೊಡುವಂಥದ್ದೇ ಒಂದು ರೀತಿಯಲ್ಲಿ ಕನ್ಫ್ಯೂಷನ್ ಆಗ್ಬಿಡುತ್ತೆ ಕಣ್ರಿ. ಯಾಕಂತಂದ್ರೆ ನೋಡಿ, ಇವಾಗ ನಾನು ಯಾವುದ್ರ ಬಗ್ಗೆ ಮಾತನಾಡ್ತಿದ್ದೀನಿ ಅಂತಂದ್ರೆ ಕಾವ್ಯ ನಡವಳಿಕೆ ಎಲ್ಲೋ ಒಂದ್ ಕಡೆ ನನಗೆ ಸರಿ ಅಂತ ಕಾಣಿಸ್ಲಿಲ್ಲ, ರಘುವಿನ ತೇಜೋವಧೆ ನನಗೂ ಎಲ್ಲೋ ಒಂದ್ ಕಡೆ ಸರಿ ಅಂತ ಕಾಣಿಸ್ಲಿಲ್ಲ. ವಿರಾಟ್ ಕೊಹ್ಲಿ ಒಂದು ಮಾತು ಹೇಳ್ತಾರೆ, ಯಾವಾಗ ಒಂದು ಮ್ಯಾಚ್ ಸಂದರ್ಭದಲ್ಲಿ ಅವರು ಉರಿಸ್ತಾರೆ, ಅವಾಗ ಅವರು ಒಂದು ಹೇಳ್ತಾರೆ, ಅವರು ಉರಿಸ್ದಾಗ ಯಾರು ತಡ್ಕೊಳ್ಳಲ್ವೋ, ಉರಿಸ್ದಾಗ ಯಾರು ತಡ್ಕೊಳಕ್ ರೆಡಿ ಇಲ್ವೋ ಅವರು ಕೂಡ ಏನು ಮಾಡೋದಕ್ಕೆ ಬರಬಾರ್ದು, ಆದ್ರೆ ಉರ್ಸೋದಕ್ಕೆ ಬರಬಾರ್ದು. ಉರ್ಸಕ್ ಬರ್ತದೆ ಅಂದ್ರೆ ನಾವು ಉರ್ಸಕ್ ತಡ್ಕೊಳಕ್ ರೆಡಿ ಇರಬೇಕು. ಸೊ ಹಂಗಾಗಿ ಇಲ್ಲಿ ಗಿಲ್ಲಿಯ ತೇಜೋವಧೆ ಯಾವ ರೀತಿ ಆಯ್ತು ಅಂತಂದ್ರೆ, ಈಗ ಬೇರೆ ಬೇರೆಯವರೆಲ್ಲ ಜಗಳ ಆಡ್ಕೊಂಡು ಪೇಚಾಡ್ಕೊಂಡಿರೋ ಬದಲು ಗಿಲ್ಲಿ ಕಾಮಿಡಿನೇ ಎಷ್ಟೋ ಚಂದ ಅಂತ ಇಡೀ ರಾಜ್ಯದ ಜನತೆ ಮಾತನಾಡ್ಕೊಳ್ತಾ ಇದೆ, ಅದೇ ಆಂಗಲ್ ನಲ್ಲಿ ಹೋಗ್ತಾ ಇದೆ. ಸೊ ಹೀಗಿರುವಾಗ ಎಲ್ಲೋ ಒಂದ್ ಕಡೆ ಕಾವ್ಯಳನ್ನ ಎಲ್ಲರೂ ಬ್ಲೇಮ್ ಮಾಡ್ತಾರೆ, ಎಲ್ಲರೂ ಬ್ಲೇಮ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಾವ್ಯ ತೆಗೆದುಕೊಳ್ತಿರುವ ಒಂದು ನಿಲುವು, ಮತ್ತೆ ರಘು ಗಿಲ್ಲಿ ಜೊತೆನೇ ಇರ್ತಾನೆ, ರಘು ಗಿಲ್ಲಿ ಜೊತೆನೇ ಇರ್ತಾನೆ ಅಂತ ಹೇಳಿ ರಘು ತೆಗೆದುಕೊಳ್ತಿರುವಂತ ನಿಲುವು, ಇವೆರಡರಲ್ಲೂ ಕೂಡ ನಾನು ನಿಮಗೆ ಡಿಫ್ರೆನ್ಸ್ ಅನ್ನ ಹೇಳ್ತಾ ಹೋಗ್ತೀನಿ. ಏನು, ಹೇಗೆ, ಯಾವ ರೀತಿ ಅಂತ ಹೇಳಿ ಬನ್ನಿ ಅದ್ರ ಬಗ್ಗೆನೇ ಮಾತನಾಡ್ತಾ ಹೋಗೋಣ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ Ashwa Medhana ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನ, ಬೇರೆ ಬೇರೆ ಸುದ್ದಿಗಳನ್ನು ಕೂಡ ನಿಮಗೆ ತಲುಪಿಸುವಂತ ಪ್ರಯತ್ನವನ್ನ ನಾವು ಮಾಡೋಣ. ಬಹಳ ಪ್ರಮುಖವಾಗಿ ಈ ಬಿಗ್ ಬಾಸ್ ಅನ್ನುವಂಥದ್ದು ಒಂದು ಆಟ. ಅಲ್ಲಿ ನಾವು ಗೆಲ್ಲೋದಕ್ಕೆ ಅಂತ ಹೋಗಿರ್ತೀವಿ, ಅಲ್ಲೇ ನಾವು ಸ್ನೇಹ ಬೆಸೆಯೋದಕ್ಕೆ ಹೋಗಲ್ಲ, ಸಂಬಂಧ ಬೆಸೆಯೋದಕ್ಕೆ ಹೋಗಲ್ಲ, ಮತ್ತೊಂದು ಮಗದೊಂದು. ಆದ್ರೆ ಮನುಷ್ಯ ಅನ್ನೋನು ಸಂಘಜೀವಿ. ನಾವು ಸಂಘಜೀವಿ ಅಂತಂದ್ರೆ ಏನು, ಅದು ಒಂದು ಪೌರತ್ವವನ್ನು ಪಡೆದುಕೊಂಡಿದೀವಿ ನಾವು. ಸೊ ನಾವು ಎಲ್ಲೇ ಇದ್ರೂ ಕೂಡ, ನಾವು ಯಾವುದೇ ಜಾಗದಲ್ಲಿದ್ರು ಕೂಡ ಅಲ್ಲೊಂದಷ್ಟು ಜನ ಇದ್ದಾರೆ ಅಂತಂದಾಗ ಅಲ್ಲಿ ಒಂದು ಸ್ನೇಹ ಮತ್ತು ಪ್ರೀತಿ ಮತ್ತು ಒಂದು ಬಾಂಡಿಂಗ್ ಅನ್ನೋದು ಬೆಳೆದೇ ಬೆಳೆಯುತ್ತೆ. ಅದು ಮನುಷ್ಯನ ಸಹಜ ಗುಣ. ಸೊ ಹೀಗಿರುವಾಗ ಅದೇ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಮೂರ್ ಮೂರು ತಿಂಗಳು ನಾವು ಜೊತೆಗಿರ್ತೀವಿ ಅಂತಂದಾಗ ಎಸ್ಪೆಷಲಿ ಅದು ಆಗುತ್ತೆ, ಆಗ್ಲೇಬೇಕು, ಇಲ್ಲ ಅಂತಂದ್ರೆ ಮನುಷ್ಯನೇ ಅಲ್ಲ ಅಂತ ಅರ್ಥ. ಸೊ ಹೀಗಿದ್ದಾಗ ನಮ್ಮ ನಡವಳಿಕೆ ಹೇಗಿರಬೇಕು, ಅಲ್ಲಿ ಸ್ವಾರ್ಥ ಇದೆಯಾ, ಅಲ್ಲಿ ಪ್ರೀತಿ ಇದೆಯಾ, ಅಲ್ಲಿ ನಿಸ್ವಾರ್ಥ ಇದೆಯಾ, ಏನಿದೆ ಅನ್ನೋದು day by day day by day ನೋಡ್ತಿರುವಂಥ ಜನರಿಗೆ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ಕಾವ್ಯ ಜಂಟಿಯಾಗಿದ್ದಾಗ ಗಿಲ್ಲಿ ಎಷ್ಟೇ ರೇಗಿಸಿದ್ರು ಒಂದೇ ಒಂದಿನ ಅಣ್ಣ ಅಂತ ಕರೆದಿರ್ಲಿಲ್ಲ, ಒಂದೇ ಒಂದಿನ ರಿಲೇಶನ್ಶಿಪ್ ಬಗ್ಗೆ ಕ್ಲಾರಿಟಿ ಕೊಡುವಂಥ ಕೆಲಸವನ್ನ ಮಾಡಿರ್ಲಿಲ್ಲ. ಸೊ ರಿಲೇಶನ್ಶಿಪ್ ಬಗ್ಗೆ ಕ್ಲಾರಿಟಿಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ, ಸೊ ಇಲ್ಲಿ ಕನ್ಫ್ಯೂಸ್ ಆಗಿರೋದು ಗಿಲ್ಲಿ ಅಲ್ಲ, ಇಲ್ಲಿ ಕನ್ಫ್ಯೂಸ್ ಆಗಿರೋದು ಕಾವ್ಯ. ಅಷ್ಟು ಮಾತ್ರ ಅಲ್ಲ, ಮೊನ್ನೆ ಎಪಿಸೋಡ್ನಲ್ಲಿ ಆದಂತ ಒಂದು ಎಡವಟ್ಟುಗಳು, ಕಾವ್ಯಾಳಿಂದ ಆದಂತ ಎಡವಟ್ಟುಗಳು. ಸೂಪರ್ ಸಂಡೇಯಲ್ಲಿ ಕಿಚ್ಚ ಸುದೀಪ್ ಒಂದು ಆಕ್ಟಿವಿಟಿ ಕೊಟ್ಟಿರ್ತಾರೆ, ಮನೆಗೆ ಫೋನ್ ಮಾಡಿ ಮಾತನಾಡುವಂಥದ್ದು. ಆಗ ಕಾವ್ಯಗೂ ಕೂಡ ಅವಕಾಶ ಸಿಗುತ್ತೆ, ಗಿಲ್ಲಿಗೂ ಕೂಡ ಅವಕಾಶ ಸಿಗುತ್ತೆ. ಕಾವ್ಯಗೆ ಸಿಕ್ಕಂತ ಅವಕಾಶದಲ್ಲಿ ಆಕೆ ಮಾತನಾಡುವ ಕೆಲವೊಂದು ಪದ ಬಳಕೆ ಇದೆಯಲ್ಲ, ಇದು ಗಿಲ್ಲಿಯ ಕ್ಯಾರೆಕ್ಟರ್ಗೆ ತೇಜೋವಧೆ ಮಾಡುವಂತ ಒಂದಷ್ಟು ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡಿಬಿಡುತ್ತೆ. ಏನು ಗಿಲ್ಲಿಗೆ ತೇಜೋವಧೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಅಂತಂದ್ರೆ, ಸೊ ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ ನಾನು ನಿಮಗೆ ಕ್ಲಿಯರ್ ಆಗಿ. ಗಿಲ್ಲಿ ಸಾರಿ, ಗಿಲ್ಲಿ ಮನೆಗೆ ಕಾವ್ಯ ಕಾಲ್ ಮಾಡ್ತಾರೆ. ಗಿಲ್ಲಿ ಮನೆಗೆ ಕಾವ್ಯ ಕಾಲ್ ಮಾಡಿದಾಗ ಹಲೋ ದೊಡಮ್ಮ ಅಂತ ಮೆನ್ಷನ್ ಮಾಡ್ತಾರೆ. ಒಂದು ಫಸ್ಟ್ ಆಫ್ ಆಲ್ ಅಣ್ಣ ಅಣ್ಣ ಅಂತ ಹೇಳಿ ಕರೆಯುತ್ತಿರೋದೇ ಅದು ಗಿಲ್ಲಿಯ ಕ್ಯಾರೆಕ್ಟರ್ಗೆ ಡ್ಯಾಮೇಜ್. ಅದು ಹೆಂಗಪ್ಪ ಅಂತ ನೀವು ಕೇಳ್ತೀರಾ? ಯಾಕಂತಂದ್ರೆ ನೋಡುಗರಿಗೆ ಗಿಲ್ಲಿ ಏನೋ ಸರಿ ಇಲ್ವೇನೋ, ಅಥವಾ ಗಿಲ್ಲಿ ಇಷ್ಟ ಇಲ್ಲ, ಗಿಲ್ಲಿ ವರ್ತನೆ ಸರಿ ಇಲ್ಲ, ಅದಕ್ಕೆ ಕಾವ್ಯಂಗೆ ಇಷ್ಟ ಆಗದೆ ಅಣ್ಣ ಅಂತ ಕರೀತಿದ್ದಾಳೆ ಅನ್ನೋ ಮನೋಭಾವನೆ ಬಂದ್ಬಿಡುತ್ತೆ ಒಂದು. ಅಲ್ಲಿ ಗಿಲ್ಲಿಯ ಕ್ಯಾರೆಕ್ಟರ್ ಡ್ಯಾಮೇಜ್ ಆದಂಗೆನೆ ಲೆಕ್ಕ ಅದು ಒಂದ್ಸಲ. ಯಾಕಂದ್ರೆ ನೀವು ನೋಡಿ, ಸೂರಜ್ನ ರಾಶಿಕಾ ಒಂದ್ಸಲ ಇದೇ ರೀತಿ ಕರೆಯುವಾಗ ಅಥವಾ ಇನ್ನೊಂದು ಇದೇ ರೀತಿ ಅಣ್ಣ ಅಂತ ಹೇಳಬೇಕು ಅನ್ನೋ ಪರಿಸ್ಥಿತಿ ಬಂದಾಗ, ನೀನ್ ಯಾಕೆ ಆ ಥರ ಅಂತೀಯ ನನಗೆ ಅಣ್ಣ ಅಂತ, ಅಥವಾ ಮತ್ತೊಂದು, ಅದು ನನ್ನ ಕ್ಯಾರೆಕ್ಟರ್ ಡ್ಯಾಮೇಜ್, ನೋಡಿದವ್ರು ಏನು ತಿಳ್ಕೊಳ್ಳಲ್ಲ. ಅದೇ ರೀತಿಯಾಗಿ ಗಿಲ್ಲಿಗೆ ಆಗಿರುತ್ತೆ. ಆದ್ರೆ ಗಿಲ್ಲಿ ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ಒಂದು. ಇನ್ನೊಂದು, ಫೋನ್ ಮಾಡಿಬಿಟ್ಟು ಹಿಂಗೆ ಅವ್ರ ಅಮ್ಮನ ಜೊತೆ ನನ್ನ ಸವಾಸಕ್ಕೆ ಬರದೆ ಆಟ ಆಡಕ್ಕೆ ಹೇಳಿ ಅಂತ ಹೇಳುವಾಗ ಗಿಲ್ಲಿ ಅಲ್ಲಿ ಕುತ್ಕೊಂಡು ಕೌಂಟ್ರ್ ಕೊಡ್ತಾ ಇರ್ತಾನೆ, ಇಲ್ಲ ಇಲ್ಲ ಬಂದೇ ಬರ್ತೀನಿ, ಬರಲೇಬೇಕು, ಇಲ್ಲಾಂದ್ರೆ ಆಗಲ್ಲ, ಹಂಗೆ ಹಿಂಗೆ ಅಂತ. ಆಗ ಕಾವ್ಯ ಯಾಕೆ ನಿಮ್ಮ ಮಗ ಹೆಣ್ಮಕ್ಳ ಜೊತೆ ಬೆಳೆದಿಲ್ವಾ ಅನ್ನೋ ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಇದು ತುಂಬಾ ಗಿಲ್ಲಿಯ ಕ್ಯಾರೆಕ್ಟರ್ನ ಹಾಕೊಂಡು ಕೆಳಗಡೆ ತುಳಿದಿದ್ದೇ ಲೆಕ್ಕ ಅದು. ಸಿ ಅಂದ್ರೆ ಗಿಲ್ಲಿ ಹೆಣ್ಮಕ್ಳು ಇದೇ ಮ್ಯಾಟ್ರನ್ನ ಗಿಲ್ಲಿಗೆ ಬದಲು ಬೇರೆ ಯಾರಿಗಾದ್ರೂ ಹೇಳಿದ್ರೆ, ಆ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಇಡೀ ಬಿಗ್ ಬಾಸ್ ಮನೆ ಹೊತ್ತಿ ಉರಿತಾ ಇತ್ತು. ಅಥವಾ ಇದೇ ಗಂಡು ಮಗ ಯಾರಿಗಾದ್ರೂ ಹೆಣ್ಮಗಳಿಗೆ ನೀನು ಗಂಡು ಮಕ್ಕಳ ಜೊತೆ ಬೆಳೆದಿಲ್ವಾ ಅಥವಾ ಮತ್ತೊಂದು ಮಗದೊಂದು ಈ ಥರ ಆರೋಪ ಮಾಡಿದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಮಾತ್ರ ಅಲ್ಲ, ಮನೆ ಹೊರಗಡೆನೂ ಬೆಂಕಿ ಹತ್ಕೊಂಡು ಉರಿತಾ ಇತ್ತು. ಅದು ಗಿಲ್ಲಿ ಆಗಿದ್ದಕ್ಕೆ ಅದು ಕಾಮಿಡಿಯಾಗಿ ತೇಲ್ಕೊಂಡೋಯ್ತು. That is Gilli. Gilli ಯಾಕೆ ಈ ಮನೆಯಲ್ಲಿ ಪ್ರಮುಖ ಅಂತಂದ್ರೆ ಈ ಕಾರಣಕ್ಕೆ ಪ್ರಮುಖ. ಗಿಲ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಗಿಲ್ಲಿ ತರಹದ ವ್ಯಕ್ತಿತ್ವ ಅದು ಯಾವುದೇ ಯಾರೇ ಆಗಿರ್ಲಿ, ಗಿಲ್ಲಿ ತರಹದ ವ್ಯಕ್ತಿತ್ವವನ್ನು ಹೊಂದಿರುವಂತ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅದನ್ನ ತಮಾಷೆಯಾಗಿ ತೇಲಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಯಾವುದೂ ಕೂಡ ಹೈಲೈಟ್ ಆಗಲ್ಲ. ಆದ್ರೆ ನಾನು ಅದನ್ನು ಅಬ್ಸರ್ವ್ ಮಾಡಿದ್ದೀನಿ ರೀ. ಯಾಕೆ ಅಬ್ಸರ್ವ್ ಮಾಡಿದೆ, ಯಾಕೆ ಅದನ್ನು ಹೈಲೈಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈಗ ನಿಮ್ಮ ಪ್ರಕಾರ ಗಿಲ್ಲಿ ಮಾತ್ರ ಏನ್ ಬೇಕಾದ್ರೂ ಅನಿಸ್ಕೋಬೋದು, ಏನ್ ಬೇಕಾದ್ರೂ ತೇಜೋವಧೆ ಮಾಡಿಸ್ಕೋಬೋದು, ಏನು ಬೇಕಾದ್ರೂ ಬಾಯಿಗೆ ಬಂದಂಗೆ ಬೇಕಾಬಿಟ್ಟು ಎಲ್ಲ ತರ ಆಗ್ಬೋದು. ಆದ್ರೆ ಬೇರೆಯವರು ಮಿಕ್ಕಿದವರು ಮಾತ್ರ ಗಿಲ್ಲಿ ಏನಾದ್ರೂ ಉರಿಸ್ಬಿಟ್ರೆ ಮಾತ್ರ ತಡ್ಕೊಳಕ್ಕಾಗಲ್ವಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇನ್ನು ಇದು ಒಂದು ವಿಚಾರ. ಇನ್ನೊಂದು ವಿಚಾರ, ಗಿಲ್ಲಿಯ ತೇಜೋವಧೆ ರಘುವಿನಿಂದ ಯಾವ ರೀತಿ ಆಯಿತು ಅಂತ. ಓಕೆ, ಗಿಲ್ಲಿ ಮನೆಗೆಲಸ ಮಾಡಲ್ಲ, ಅದನ್ನ ಹೈಲೈಟ್ ಮಾಡಿ ನೀವು ಕೇಳಿ ಯಾಕೆ ಮನೆಗೆಲಸ ಮಾಡಲ್ಲ ಅಂತ ಬೇಕಾದ್ರೆ ಅದು ಕಳಪೆ ಕೊಡಿ, ಬೇಕಾದ್ರೆ ನಾಮಿನೇಷನ್ನೂ ಮಾಡಿ, ಬೇಜಾರಿಲ್ಲ. ಆದ್ರೆ ತಟ್ಟೆ ಹಿಡ್ಕೊಂಡು ಮುಂದಕ್ಕೆ ಬಂದು ನಿಂತ್ಕೊಂಡ್ಬಿಡ್ತೀಯಲ್ಲ ಅನ್ನೋದು ಕೂಡ ಒಂದು ತೇಜೋವಧನೆ. ಅದು ಗಿಲ್ಲಿ ಆಗಿದ್ದಕ್ಕೆ ಅದನ್ನ ಕಾಮಿಡಿಯಾಗಿ ತೆಗೆದುಕೊಂಡು ಅದನ್ನ ಹಂಗೆ ಅಲ್ಲಲ್ಲಿಗೆ ಸ್ಟಾಪ್ ಆಯ್ತು. ಅದೇ ರೀತಿ ಹೇಳಿಕೆಯನ್ನ ಅಶ್ವಿನಿ ಗೌಡಂಗೆ ಹೇಳಿದ್ರೆ, ರಾಶಿಕಂಗ್ ಹೇಳಿದ್ರೆ, ಅಥವಾ ರಘುಂಗೆ ಇನ್ಯಾರಾದ್ರೂ ಹೇಳಿದ್ರೆ ಅದು ಏನಾಗ್ತಿತ್ತು ಅಂತ ಆಲೋಚನೆ ಮಾಡಿದ್ದೀರಾ ನೀವು? ನಾವೆಲ್ಲರೂ ಕೂಡ ಆಲೋಚನೆ ಮಾಡ್ಬೇಕಾಗುತ್ತೆ. ನೀವು ಕೂಡ ಮಾಡಿದ್ರೆ ನಿಮಗೇನ್ ಅನ್ಸುತ್ತೆ, ನೀವು ಕೂಡ ಕಮೆಂಟ್ ಮಾಡ್ಬೋದು. ಸೊ ಅದೇ ಡೈಲಾಗನ್ನ ತಟ್ಟೆ ಹಿಡ್ಕೊಂಡು ಮುಂದಕ್ಕೆ ಬಂದ್ಬಿಡ್ತೀಯಲ್ಲ ಅಂತ ಹೇಳಿ ಧನುಷ್ ಕೂಡ ಹೇಳಿದ್ದಾರೆ, ರಕ್ಷಿತಾ ಕೂಡ ಹೇಳಿದಾಳೆ, ರಘು ಕೂಡ ಹೇಳಿದಾಳೆ. ಸೊ ಇದು ಏನರ್ಥ? ಊಟದ ವಿಚಾರದಲ್ಲಿ ಆ ರೀತಿ ಮಾಡೋದು ಸರಿನಾ? ಬೇರೆ ಯಾವ ವಿಚಾರದಲ್ಲಿ ಏನಾದ್ರೂ ಆಗ್ಲಿ ಸ್ವಾಮಿ. ಈಗ ಗಿಲ್ಲಿ ಕೊಟ್ಟಂತ ಕೆಲಸ ಅವ್ನ ಕಷ್ಟನೋ ಸುಖನೋ ಮತ್ತೊಂದು ಮಗದೊಂದು ಮಾಡ್ತಾನೆ. ಈಗ ಮೂರೊತ್ತು ರಕ್ಷಿತಾ ಏನು ಡೈನಿಂಗ್ ಹಾಲಲ್ಲೇ ನಿಂತ್ಕೊಂಡಿರ್ತಾಳೆ. ಈಗ ಗಿಲ್ಲಿ ಅದು ಕೌಂಟ್ರ್ ಕೊಟ್ಟ ಚೆನ್ನಾಗಿ ನಿನ್ನೆ ಎಪಿಸೋಡ್ನಲ್ಲಿ. ಈಗ ನೀನು ಬಂದು ಬಾತ್ರೂಮ್ ತೊಳಿ ಅಂದ್ರೆ ತೊಳೆಯಲ್ಲ, ಬೇರೆ ಕೆಲಸ ಮಾಡು ಅಂದ್ರೆ ಮಾಡಲ್ಲ, ಬರೀ ಕಿಚನಲ್ಲಿ ಇತ್ಕೊಂಡ್ಬಿಟ್ರೆ ಅದು ನಿನಗೆ ಕಾಣಿಸುತ್ತೆ ಅಂದ್ಬಿಟ್ಟು ಕಿಚನಲ್ಲಿ ಇರ್ತೀಯ, ಅದು ನಿನ್ನ ಸ್ಟ್ರಾಟರ್ಜಿ. ಹಂಗಾರೆ ನೀನು ಬೇರೆ ಕೆಲಸ ಮಾಡಲ್ಲ ಅಂದ್ಬಿಟ್ಟು ನೀನು ಮನೆ ಕೆಲಸನೇ ಮಾಡಲ್ಲ ಅಂತ ನಾನು ನಾಮಿನೇಷನ್ ಮಾಡೋಕ್ಕಾಗತ್ತಾ? ಆಗಲ್ಲ. ಸೊ ಹಂಗಿರುವಾಗ ಇದು ಯಾವ ಆಧಾರದ ಮೇಲೆ ರಕ್ಷಿತಾ ಈ ರೀತಿ ಮಾಡಿದ್ಲು, ಅದು ಒಂದ್ ಕಡೆ ಇರೋಣ. ಇಲ್ಲಿ ರಘು, ನಾವು ರಘು ಬಗ್ಗೆ ಮಾತಾಡ್ತಾ ಇದ್ವಿ, ಬೇರೆಯವ್ರದೆಲ್ಲ ಬಿಟ್ಟಾಕಿ ಅಷ್ಟೊಂದಿನ ಆಗಿಲ್ಲ. ಆದ್ರೆ ರಘು ಮಾಡಿದಂಥ ತೇಜೋವಧೆ ಇದೆಯಲ್ಲ, ಇದು ನಿಜಕ್ಕೂ ನೋಡುಗರಿಗೆ ಒಂದು ರೀತಿಯಲ್ಲಿ ಇರಿಟೇಷನ್ ಮಾಡ್ಬಿಡ್ತು, ಅಸಹ್ಯ ಅನ್ಸ್ಬಿಡ್ತು, ರಘು ಮೇಲಿದ್ದ ಭಾವನೆಯನ್ನ ಬದಲಾಯಿಸ್ಬಿಡ್ತೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೇನು ಅನ್ನಿಸ್ತು ನೀವು ಕೂಡ ಕಮೆಂಟ್ ಮಾಡಬಹುದು. ಹೇಗೆ ವ್ಯಕ್ತಿತ್ವಗಳು ಬದಲಾಗ್ತಾ ಹೋಗುತ್ತೆ ಪ್ರತಿಯೊಬ್ಬರದ್ದು ಕೂಡ ಅನ್ನೋದು ಇದು ಒಂದು ಏನ್ ಹೇಳ್ತಾರಲ್ಲ, ನಿಮಗೆ ನೇರ ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಿಂಗಾಗಿದೆ. ಸೊ ಇದು ಒಂದು ಕಡೆ. ಈಗ ನೀವು ಆಲೋಚನೆ ಮಾಡಿ, ನೀವು ಏನೇ ಇದ್ರೂ ಕೂಡ ನೀವು ಕಮೆಂಟ್ ಮಾಡಿ, ಕಮೆಂಟ್ನಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಬೇಕಿದ್ರೆ ನೀವು ಕಮೆಂಟ್ ಮಾಡ್ತಾ ಹೋಗಿ ಕೊನೆವರೆಗೂ ಕೂಡ ಈ ವಿಡಿಯೋವನ್ನ ನೋಡಿದ್ರೆ ಏನು ಅಂದ್ರೆ, ಈಗ ಇಲ್ಲಿ ಗಿಲ್ಲಿ ತೇಜೋವಧೆ ಆಯ್ತಲ್ವಾ, ಆ ಕಡೆ ಕಾವ್ಯನಿಂದ ತೇಜೋವಧೆ ಆಯ್ತು, ಈ ಕಡೆ ರಘುವಿನಿಂದ ತೇಜೋವಧೆ ಆಯ್ತು. ಸೊ ಹೀಗಿದ್ದಾಗ ಎಲ್ರಪ್ಪ, ಹೇಗ್ರಪ್ಪ, ಹೆಂಗ್ರಪ್ಪ, ಗಿಲ್ಲಿ ಮಾತ್ರ ಹೆಂಗ್ ಬೇಕಾದ್ರೂ ಅನ್ಸ್ಕೋಬೋದು, ಏನ್ ಬೇಕಾದ್ರೂ ಮಾಡ್ಬೋದು, ಹೆಂಗ್ ಬೇಕಾದ್ರೂ ಮಾತಾಡ್ಬೋದು. ಆದ್ರೆ ಗಿಲ್ಲಿಗೆ ಯಾರಾದ್ರೂ ಹೆಂಗ್ ಬೇಕಾದ್ರೂ ನೀವು ಅವಮಾನ ಮಾಡ್ಬೋದು, ಗಿಲ್ಲಿ ಮಾಡಿದ್ರೆ ಮಾತ್ರ ನೀವು ತಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇದು ಯಾವ ನ್ಯಾಯ, ಇದು ಯಾವ ಸೀಮೆಯ ಆಟ ಅಂತ ನಾನು ಕೇಳೋದು. ಈ ಹಿಂದಿನ ವಿಡಿಯೋದಲ್ಲಿ ಕಾವ್ಯ ಮತ್ತು ಗಿಲ್ಲಿಯ ಸ್ನೇಹ ಒಂದು ಫೇಕ್ ಅಂತ ನಾನೊಂದು ಮಾಡಿದ್ದೀನಿ, ಯಾರು ಕೂಡ ನೋಡಿಲ್ಲ ಅಂದ್ರೆ ಹೋಗಿ ನೋಡಿ. ಈಗ ಯಾಕೆ ಅಂತಂದ್ರೆ ಸೊ ಒಂದಕ್ಕೊಂದು ಲಿಂಕ್ ಕನೆಕ್ಟಿವಿಟಿ ಇದೆ, ಸೊ ಅದಕ್ಕೋಸ್ಕರ. ಸೊ ಇಲ್ಲಿ ಎಲ್ಲೋ ಒಂದ್ ಕಡೆ ವ್ಯಕ್ತಿತ್ವ ಹರಣ ಅಥವಾ ವ್ಯಕ್ತಿತ್ವ ಬದಲಾವಣೆ, ಜನರಿಗೆ ಮನಸ್ಸಿಗೆ ಯಾವ ರೀತಿ ಬದಲಾಗ್ತಾ ಹೋಗ್ತಾರೆ ಕಂಟೆಸ್ಟೆಂಟ್ಗಳು ಅನ್ನೋದನ್ನ ಇಲ್ಲಿ ಗಮನಿಸ್ತಾ ಇರ್ಬೋದು. ಯಾಕೆ ಗಿಲ್ಲಿ ಮೇಲಿನ ವ್ಯಕ್ತಿತ್ವ ಬದಲಾಗಿಲ್ಲ ಅಂತಂದ್ರೆ, ಆತ ಮುಂಚೆಯಿಂದನೂ ಇಲ್ಲಿವರೆಗೂ ಕೂಡ ಅದೇ ರೀತಿ ಆಡ್ಕೊಂಡ್ ಬಂದಿದ್ದಾನೆ. ಸ್ವಲ್ಪ ಎಕ್ಸೆಸ್ ಅತಿರೇಕದ ಕಾಮಿಡಿ ಮಾಡ್ಬೋದು ಅಥವಾ ಅತಿರೇಕವಾಗಿ ರೋಸ್ಟ್ ಮಾಡ್ಬೋದು, ಅದು ಅವನ ಸ್ಟ್ರಾಟರ್ಜಿ. ಯಾಕಂದ್ರೆ ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ ಅದು ಎಷ್ಟೋ ಬೆಸ್ಟ್ ಅಲ್ವಾ. ಸೊ ಅದರಿಂದ ಸ್ವಲ್ಪ ಮೈನಸ್ ಆಗಿರ್ಬೋದೇನೋ ಗಿಲ್ಲಿಗೆ. ಆದರೆ ಇದು ಅಸಲಿ ಮ್ಯಾಟರ್ನ ನಾನು ನಿಮ್ಮ ಮುಂದೆ ತಗೊಬಂದು ಇಟ್ಟಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತೀನಿ. Thank you.